ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನ್ನಿಸ್ದಾಗ, ಹೊಸ್ದಾಗಿ ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಬರುತ್ತೆ, ಹೊಸ್ದಾಗಿರುತ್ತೆ, ರುಚಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ಬೇಕಾಗಿರುವ ಸಾಮಗ್ರಿಗಳು: ಎರಡು ಮೊಟ್ಟೆ, ಒಂದು ಆಲೂಗೆಡ್ಡೆ, ಒಂದೆರಡು ಸ್ಲೈಸು ಚೀಸು ಮತ್ತು ಈರುಳ್ಳಿ ಹೂವು. ಇಷ್ಟೇ ಸಾಮಗ್ರಿಗಳಿಂದ ಹೊಸದಾಗಿ ರುಚಿಯಾಗಿರುವಂತಹ ಹೆಲ್ದಿಯಾದ ಒಂದು ತಿಂಡಿನ ಸಾಯಂಕಾಲದ ಹೊತ್ತಿಗೆ ಮಾಡ್ಕೋಬೋದು. ಆಲೂಗೆಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ತುರಿದಿಟ್ಕೊಳ್ಳಿ. ಆಲೂಗಡ್ಡೆ ತುರಿದಿದ ನಂತರ ಏನು ಈರುಳ್ಳಿ ತೊಗೊಂಡಿರ್ತೀವಲ್ಲ ಅದನ್ನು ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಹೂವನ್ನೆಲ್ಲ ಹೆಚ್ಕೊಂಡು ಅದನ್ನು ತುರಿದಿಟ್ಟಿರುವಂತಹ ಆಲೂಗೆಡ್ಡೆಗೆ ಹಾಕ್ಕೊಳ್ಳಿ. ಮಸಾಲೆಗೆ ನಿಮ್ಗೆ ಬೇಕಾಗಿದ್ದಂಗೆ ಹಾಕೋಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಒಂದು ಸ್ಪೂನು ಜೀರಿಗೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಚಾಟ್ ಮಸಾಲೆನ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಬೋದು, ಖಾರ ಪುಡಿ ಹಾಕ್ಕೋಬೋದು. ನಿಮ್ಗೇನು ಇಷ್ಟ, ಯಾವ ಥರ ಮಸಾಲೆ ಇಷ್ಟ ಆಗುತ್ತೆ ಆ ಥರ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಈ ಆಲೂಗೆಡ್ಡೆ ಮತ್ತು ಈರುಳ್ಳಿ ಜೊತೆಗೆ ಈ ಮಸಾಲೆಗಳೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಚೆನ್ನಾಗಿ ಹೊಂದ್ಕೊಂಡ ನಂತರ ಇದಕ್ಕೆ ನಾವಿಲ್ಲಿ ಮೊಟ್ಟೆ ಆ್ಯಡ್ ಮಾಡಬೇಕು. ಫಸ್ಟೇ ಮೊಟ್ಟೆ ಆ್ಯಡ್ ಮಾಡಿಬಿಟ್ರೆ ಮಸಾಲೆ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೊಳಲ್ಲ. ಸೊ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಎರಡು ಮೊಟ್ಟೆನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರಿಂದ ಮೊಟ್ಟೆನೂ ಸಹ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಚಾನಲ್ನ ಫಾಲೋ ಮಾಡೋದನ್ನ ಮಿಸ್ ಮಾಡಬೇಡಿ. ನಿಮಗೆ ಈ ರೆಸಿಪಿಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹೊಂದ್ ಹೊಂದಾಣಿಕೆ ಆದಮೇಲೆ ಚೆನ್ನಾಗಿ ಅದು ಬೀಟ್ ಮಾಡ್ಕೋಬೇಕು. ಇಲ್ಲಾಂದರೆ ಅಲ್ಲಲ್ಲೇ ಖಾರ ಎಲ್ಲ ನಿಂತ್ಕೊಳ್ಳುತ್ತೆ. ಒಂದು ತವಾಗೆ ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಹಾಕೋಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಜಾಸ್ತಿ ಎಣ್ಣೆ ಅಗತ್ಯ ಇಲ್ಲ ಇಲ್ಲಿ. ಈಗ ಒಂದು ಲೇಯರಷ್ಟು ನಾವಿಲ್ಲಿ ಮೊಟ್ಟೆನ ಹಾಕೋಬೇಕು. ಪಾನ್ ತಗೊಳ್ಳುವಾಗ ಆ ಪಾನಿಗೆ ಭರ್ತಿಯಾಗಿ ಹಾಕುವಾಗ ಮಾಡ್ಕೊಳ್ಳಿ, ಯಾಕಂದರೆ ಮೊಟ್ಟೆ ಹಾಕಿರೋದ್ರಿಂದ ಮೊಟ್ಟೆ ಹರ್ಕೊಂಡು ಹೋಗುತ್ತೆ, ಶೇಪ್ ಬರಲ್ಲ. ಸೊ ಇಲ್ಲಿ ಅದು ಒಂದು ಲೇಯರ್ ಹಾಕೊಂಡ್ಮೇಲೆ ನಾನು ಅದಕ್ಕೆ ಚೀಸ್ ಹಾಕ್ಕೊತ ಇದ್ದೀನಿ. ನೀವು ಇಲ್ಲಿ ಯಾವ್ದಾದ್ರು ಚೀಸ್ನ ಉಪಯೋಗಿಸ್ಕೊಳ್ಳಿ. ಚೀಸ್ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಸ್ಲೈಸಷ್ಟು ಚೀಸ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಚೀಸ್ನ ಎಲ್ಲ ಕಡೆ ನೀಟಾಗಿ ಇಟ್ಮೇಲೆ ಇನ್ನೊಂದು ರೌಂಡ್ ನಾವಿಲ್ಲಿ ಏನು ಮೊಟ್ಟೆ ಮಿಕ್ಸರ್ ಇರುತ್ತಲ್ಲ ಅದನ್ನು ಹಾಕೋಬೇಕು. ಈ ರೀತಿ ಹಾಕೋದ್ರಿಂದ ಚೀಸು ಮಧ್ಯದಲ್ಲಿ ಲೇಯರ್ ಆಗಿ ಬರುತ್ತೆ, taste ಸಹ ಚೆನ್ನಾಗಾಗುತ್ತೆ. ಸೊ ಈ ರೀತಿ ಎಲ್ಲ ಚೀಸ್ಗಳನ್ನ ಹಾಕಿದ ಮೇಲೆ ಫೈನಲಾಗಿ ಮೊಟ್ಟೆದು ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿರ್ತೀವಲ್ಲ ಅದನ್ನು ಈ ರೀತಿ ಇನ್ನೊಂದು ಲೇಯರ್ ಮಾಡಿ ಹಾಕ್ಕೊಳ್ಳಿ. ಇನ್ನೊಂದು ಲೇಯರ್ ಮಾಡಿ ಹಾಕೊಂಡ ನಂತರ ಒಂದು ಸ್ಪೂನಷ್ಟು ಎಣ್ಣೆನ ಸೈಡಿಗೆ ಬಿಟ್ಕೊಳ್ಳಿ.
ಇದನ್ನ ಸಣ್ಣ ಉರಿಲೇ ಬೇಯಿಸಬೇಕು, ಉರಿ ಜಾಸ್ತಿ ಇಟ್ಕೋಬಾರ್ದು. ಉರಿ ಜಾಸ್ತಿ ಇಟ್ಕೊಂಡ್ರೆ ತಳ ಒತ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಸೊ ಸಣ್ಣ ಉರಿಲಿ ಮತ್ತು ಮೇಲ್ಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಿ. ಯಾಕೆಂದರೆ ಬರೀ ಚೀಸ್ ಕಾಣಿಸ್ಬಿಟ್ರೆ ಮೇಲ್ಗಡೆ ನಾವು ಇನ್ನೊಂದು ಸೈಡ್ ಬ ಬೇಯಿಸ್ಬೇಕಾದ್ರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ನೀಟಾಗಿ ಮೊಟ್ಟೆ ಮತ್ತು ಪೊಟ್ಯಾಟೊ ಏನು ಮಿಕ್ಸ್ ಇರುತ್ತಲ್ಲ ಆ ಮಿಶ್ರಣನ ನೀಟಾಗಿ ಸ್ಪ್ರೆಡ್ ಮಾಡಿ ಎಣ್ಣೆ ಹಾಕಿ ಸಣ್ಣ ಉರಿಲಿ ಬೇಯಿಸಬೇಕು. ಇದು ನಿಧಾನಕ್ಕೆ ಬೇಯುತ್ತೆ. ಬೆಂದಾಗ ಮತ್ತು ನೀವು ಈ ಸೈಡಲ್ಲಿ ಈ ಥರ ಬಿಡಿಸ್ಕೊಬರ್ಬೇಕು. ಯಾವಾಗ ಇದು ನೀಟಾಗಿ ಬಿಡುತ್ತೆ ಆವಾಗ ಬೆಂದಿದೆ ಅಂತ. ಸೊ ಅದನ್ನು ನೀವು ಒಂದು ಪ್ಲೇಟಿಗಾದರೂ ಹಾಕ್ಕೊಂಡು ನಂತರ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಇನ್ನೊಂದು ತವಾ ಸಹಾಯನ ತೊಗೊತಾ ಇದ್ದೀನಿ. ಈ ರೀತಿ ಸುತ್ತ ಬಿಟ್ಟು ಒಂದ್ಸರಿ ಬಿಟ್ಟಾದಮೇಲೆ ಇನ್ನೊಂದು ತವಾಗೆ ಈ ರೀತಿ ಅದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ಬೇಯಿಸ್ಕೊಳ್ಳಿ. ಇದನ್ನು ಸಣ್ಣ ಉರಿಲೇ ಬೇಯಿಸಬೇಕು. ಈ ರೀತಿ ಎರಡು ಬದಿಲೇ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಮತ್ತು ಎರಡು ಬದಿಲಿ ಬೇಯಿಸ್ಕೋಬೇಕು. ನೋಡಿ, ಕಲರ್ ಸಹ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈರುಳ್ಳಿ ಹೂದೆಲ್ಲ ಗ್ರೀನ್ ಗ್ರೀನಾಗಿ ಮೇಲ್ಗಡೆ ಚೆನ್ನಾಗಿ ಕಾಣ್ತಾ ಇದೆ. ನೀವು ಇಲ್ಲಿ ಆಲೂಗೆಡ್ಡೆ ಜಾಸ್ತಿ ಬೇಕು ಅಂದರೆ ಆಲೂಗೆಡ್ಡೆನ ಸಹ ಜಾಸ್ತಿ ಹಾಕೋಬೋದು. ಈ ರೀತಿ ಎರಡು ಸೈಡ್ ಬೆಂದಮೇಲೆ ಅದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತ ಇದ್ದೀನಿ. ನೋಡಿ, ಪಿಜ್ಜಾ ಅಥವಾ ಯಾವುದಾದ್ರೂ ದಿಲ್ ಪಸಂದ್ ಆ ಥರದ್ದೇ ನಮಗೆ ಫೀಲ್ ಕೊಡುತ್ತೆ. taste ಸಹ ಸು ಡಿಫ್ರೆಂಟಾಗಿರುತ್ತೆ. ಸೊ ಇದನ್ನು ನಾವು ಮಕ್ಕಳಿಗೆ ಟ್ರೈ ಮಾಡಿಕೊಡ್ಬೋದು. ದಿನ ಒಂದೇ ಥರ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಈ ರೀತಿ ಎಲ್ಲ ಮಾಡೋದ್ರಿಂದ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಹೇಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thanks for watching. Share ಮಾಡಿ, ಲೈಕ್ ಮಾಡಿ.